ಬೆಂಗಳೂರಿನಲ್ಲಿ ನಿನ್ನೆ ಆಯೋಜಿಸಿದ್ದ ಸ್ವದೇಶಿ ಜಾಗರಣ ಮಂಚ್ ಮೇಳಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ.ವೈ. ವಿಜಯೇಂದ್ರ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕ ಕೆಸಿ ರಾಮಮೂರ್ತಿ, ಚಿತ್ರನಟಿ ತಾರಾ ಅನುರಾಧ, ಅದಮ್ಯ ಚೇತನ ಮುಖ್ಯಸ್ಥರಾದ ತೇಜಸ್ವಿನಿ ಅನಂತಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು 5 ದಿನಗಳ ಕಾಲ ನಡೀತಾ ಇರ್ತಕ್ಕಂಥ ಮೇಳ
ಬಳಿಕ ಬಿ.ವೈ. ವಿಜಯೇಂದ್ರ, ಭಾರತ ಶತಮಾನಗಳ ಹಿಂದೆ ಪೂರ್ಣ ಸ್ವಾವಲಂಬಿ ಹಾಗೂ ಅಭಿವೃದ್ಧಿ ಹೊಂದಿರುವ ದೇಶವಾಗಿದ್ದು, ವಿದೇಶಿ ಆಕ್ರಮಣದ ಕಾರಣ ಭಾರತ ಕ್ರಮೇಣ ತನ್ನ ಸ್ವಂತಿಕೆ ಕಳೆದುಕೊಂಡು ಸಂಪೂರ್ಣ ಚಿತ್ರಣ ಬದಲಾಯಿತು. ಭಾರತ ಹಳ್ಳಿಗಳ ದೇಶವಾಗಿದ್ದು, ಹಳ್ಳಿಗಳು ಅಭಿವೃದ್ಧಿಯಾದರೆ ಮಾತ್ರ ದೇಶದ ಸಂಪೂರ್ಣ ಅಭಿವೃದ್ಧಿ ಸಾಧ್ಯ ಎಂದು ತಿಳಿಸಿದರು.
ನಿತ್ಯ ಬಳಕೆ ಕೂಡ ಇದೆ.
ಪ್ರಧಾನಿ narendra modi 2047ರಷ್ಟರಲ್ಲಿ ಭಾರತವನ್ನು ಅಭಿವೃದ್ಧಿ ಹೊಂದಿದ ಬಲಿಷ್ಠ, ಸ್ವಾವಲಂಬಿ ಮತ್ತು ವಿಕಸಿತ ಭಾರತ ಆಗಬೇಕೆಂಬ ಗುರಿ ಮತ್ತು ಕನಸು ಹೊಂದಿದ್ದಾರೆ.
ಪಂಚಗವ್ಯ ಚಕ್ಲಿ
ಅದು ನನಸಾಗಿ ಜಗತ್ತಿನ ಶಕ್ತ ರಾಷ್ಟ್ರ ಆಗಬೇಕೆಂದರೆ ನಾವು ದೇಸಿ ಉತ್ಪನ್ನಗಳತ್ತ ಹೆಚ್ಚು ಒಲವು ತೋರಿಸಿ ಬಳಸಬೇಕು. ಕೃಷಿ ಮತ್ತು ಗ್ರಾಮೀಣ ಕುಸುರಿ ಕಲೆಗೆ ಒತ್ತು ಕೊಟ್ಟು ಹೆಚ್ಚಾಗಿ ಬಳಸಿದರೆ ಅವರು ಸ್ವಾವಲಂಬಿಗಳಾಗುತ್ತಾರೆ ಎಂದರು.
ಮಳಿಗೆನ ಹಾಕಿದ್ದಾರೆ. ಅಷ್ಟು ಇವತ್ತು ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥದ್ದು ಈ ಒಂದು ಸ್ವದೇಶಿ ಮೇಳ.
ಇಷ್ಟು ಕಡಿಮೆ ದರದಲ್ಲಿ
ತಾರಾ ಅನುರಾಧ, ವಿದೇಶಿ ಕಳಪೆ ಸಾಮಗ್ರಿಗಳ ಬಳಕೆ ತಗ್ಗಿಸಲು ಸ್ವದೇಶಿ ಜಾಗರಣ ಮಂಚ್ ಅಭಿಯಾನ ನಡೆಸಲಾಗುತ್ತಿದೆ. ಆರೋಗ್ಯಪೂರ್ಣವಾಗಿ ಬದುಕು ಕಲಿಸುವ ಆಯುರ್ವೇದ, ದಿನಬಳಕೆಯ ಉತ್ಪನ್ನ ತಯಾರಿಕಾ ಶಿಬಿರ ಇತ್ಯಾದಿಗಳು ಮೇಳದಲ್ಲಿವೆ. ಎಲ್ಲರೂ ಉಪಯೋಗ ಪಡೆದು ಸ್ವದೇಶಿ ಮೇಳದ ಪ್ರಯೋಜನವಾಗಿದೆ ಎಂದರು.
ರೈತರಿಗೆ ಅಥವಾ ಯಾರು ವ್ಯಾಪಾರ ಮಾಡ್ತಾರೆ ಅವ್ರುಗಳಿಗೆಲ್ಲ ದೊಡ್ಡ ಅಡ್ವರ್ಟೈಸ್ಮೆಂಟ್ ಅನ್ನ ಕೊಟ್ಬಿಟ್ಟು ಅದರಿಂದ ದುಡ್ಡನ್ನ ಮಾಡಿ ಅದರಿಂದ ಅವ್ರ ಉತ್ಪಾದನೆಗಳಿಗೆ ಮಾರುಕಟ್ಟೆ ಸೃಷ್ಟಿ ಮಾಡಿಕೊಳ್ಳುವಂತ ಶಕ್ತಿ ಇಲ್ಲದೆ ಇರೋದ್ರಿಂದ ಅಂಥವರನ್ನ ಆರಿಸಿ ಅವರ ಜೀವನಕ್ಕೆ ಮುಖ್ಯವಾಗಿ ಒಂದು ಘಟ್ಟವನ್ನ, ಒಂದು ಮೆಟ್ಟಿಲಾಗಿ ಸ್ವದೇಶಿ ಮೇಳ ನಡೀತಾ ಇದೆ ಅಂತಂದ್ರೆ ಅದರೆಲ್ಲವೂ ಕೂಡ ನಾವು ಹೆಮ್ಮೆ ಪಡುವಂತ ವಿಚಾರ.
ಮಳಿಗೆಗಳು ಮತ್ತಷ್ಟು ಮತ್ತಷ್ಟು ಬರಬೇಕು.
ದೂರದರ್ಶನದೊಂದಿಗೆ ಶಾಸಕ ಸಿಕೆ ರಾಮಮೂರ್ತಿ, ಫೆಬ್ರವರಿ 12ರ ತನಕ ಸ್ವದೇಶಿ ಮೇಳ ನಡೆಯಲಿದ್ದು, ಪ್ರಧಾನಿ narendra modi ಅವರ ಆತ್ಮನಿರ್ಭರ ಭಾರತದ ಕನಸು ನನಸಾಗಿಸಬೇಕು ಎಂದರು.
ಸ್ವದೇಶಿ ಅಂತಂದರೆ ಮೋದಿರವರ ಆತ್ಮನಿರ್ಭರ ಏನಿತ್ತು ಅಂದರೆ ನಮ್ಮಲ್ಲೇ ಉತ್ಪಾದನೆ, ಸ್ವದೇಶಿ ಹೆಣ್ಮಕ್ಳುಗಳು ನಮ್ಮಲ್ಲಿರುವಂಥ ಈಗ ಸಣ್ಣ ಸಣ್ಣ ದೀಪಗಳಿಂದ, ಕುಂಬಾರ ಕಡೆಯಿಂದ ಮನೆಯಲ್ಲೇ ತಯಾರಿ ಮಾಡುವಂಥ ಅಡುಗೆಗಳು ಅಂದರೆ ಸ್ವದೇಶಿ ನಿರ್ಮಿತವಾಗಿ GST ಮಾಡಿ ಸಣ್ಣ ಸಣ್ಣ ಕಂಪ್ನಿಗಳು, ಉದ್ಯಮಿಗಳು ಇವತ್ತು ಈ ಕಾರ್ಯಕ್ರಮದಲ್ಲಿ ಇವತ್ತು ಭಾಳಷ್ಟು ಇದನ್ನು ಕೊಟ್ಟಿದ್ದಾರೆ, ಮೆರುಗನ್ನು ಕೊಟ್ಟಿದ್ದಾರೆ. ಆದರೂ ಅವ್ರಿಗೆ ನಾವು ಎಂಕರೇಜ್ ಮಾಡಬೇಕು. ಎಂಕರೇಜ್ ಮಾಡಿದ್ರೆ ಮತ್ತಷ್ಟು ಸಣ್ಣ ಸಣ್ಣ ಗುಡಿ ಕೈಗಾರಿಕೆಗಳು ಇವತ್ತು ಭಾರತ ದೇಶದಲ್ಲಿ ಬರುತ್ತೆ. ಆ ದೃಷ್ಟಿಯಿಂದ ನಾವು ಯಾವತ್ತೂ ಇದಕ್ಕೆ ಜನಗಳು ಕೂಡ ಸಹಕಾರವನ್ನು ಮಾಡಬೇಕು ಅಂತ ಕೇಳ್ತೀವಿ ಸರ್.